ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರಂಶ್ರೀ ಮುಗುಳಿಯವರು ಬರೆದಂಥ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ ಪ್ರಕರಣ ಇಪ್ಪತ್ತನ್ನು ನೋಡೋಣ. ಪ್ರಕರಣ ಇಪ್ಪತ್ತು, ಬಸವಯುಗದ ಇತರರು, ಅಂದರೆ ಭಾಗ ಒಂದು, ಬಸವಯುಗದ ಇತರರಲ್ಲಿ ಭಾಗ ಒಂದು. ಹದಿಮೂರನೇ ಶತಮಾನದಂದು ತಾತ್ಪೂರ್ತಿಕವಾಗಿ ನಾವು ಗ್ರಹಿಸಿದ ಸೋಮರಾಜನು ಹರಿಹರ ಮಾರ್ಗದ ಚಂಪು ಕಾವ್ಯವನ್ನು ಶೃಂಗಾರಸಾರ ಇಲ್ಲವೇ ಉದ್ಭಟ ಕಾವ್ಯದಲ್ಲಿ ಒದ ಒದವಿಸಿದ್ದಾನೆ. ಉದ್ಭಟನೆಂಬ ರಾಜನು ಶಿವನನ್ನೊಲಿದ ನೊಲಿಸಿದ ತನ್ನ ನಗರವೆಲ್ಲ ನಗರವನ್ನೆಲ್ಲ ಕರೆದುಕೊಂಡು ಕೈಲಾಸಕ್ಕೆ ಹೋದನೆಂಬ ಈ ಕಥೆ ಹರಿಹರನ ಉದ್ಭಟ ರಗಳೆಯಿಂದ ಪ್ರೇರಿತವಾಗಿ ಅವನ ಗಿರಿಜಾ ಕಲ್ಯಾಣಕ್ಕೆ ವಿಶಿಷ್ಟವಾದ ಚಂಪುರೂಪದಲ್ಲಿ ಮೈವೆತ್ತಿದೆ. ಪ್ರೌಢಕಾವ್ಯದ ಸಾಮಯಿಕ ವರ್ಣನೆಗಳಿಂದ ಇಡಿಕೇರಿದ ಹನ್ನೆರಡು ಆಶ್ವಾಸಗಳಲ್ಲಿ ಕಾವ್ಯದಲ್ಲಿ ಹನ್ನೊಂದನೇ ಹನ್ನೊಂದನೆಯ ಆಶ್ವಾಸದಿಂದಲೇ ಮುಖ್ಯ ಕಥಾನಕವು ಮೊದಲಾಗುತ್ತದೆ. ಹರಿಹರನ ಚಂಪುವಿನ ಓಟ ನಯ ಇಲ್ಲಿ ಕೆಲಮಟ್ಟಿಗೆ ಸಾಧಿಸಿದೆ. ಅವನ ಕಾವು ರಭಸಗಳಿಲ್ಲ. ಕಂದ ವೃತ್ತ ವಚನಗಳ ನಡುನಡುವೆ ಏಳೆಂಟು ಕಡೆಗಳಲ್ಲಿ ವಿಧವಿಧದ ರಗಳೆ ತ್ರಿಪದಿಗಳು ಬಂದಿರುವುದು ಈ ಚಂಪುವಿನ ವಿಶೇಷ. ಸೋಮರಾಜನೇ ಹೇಳಿದಂತೆ ಇದು ಸತ್ಕೃತಿ, ಬಲ್ಲವರೀ ಕೃತಿಯಂ ತಪ್ಪಲ್ಲೆಂದುಕೊಂಡ ಸಾಕು ಎನ್ನುವಂತಿದೆ. ಆದರೆ ಕವಿಯಲ್ಲಂ ಶಾಸ್ತ್ರಿಯಲ್ಲಂ ವಿಪುಲಬುಧನುಮಲ್ಲಂ ಎಂಬುದು ಅತಿ ವಿನಯವಾಗಿ ತೋರುತ್ತದೆ. ಹರಿಹರನ ಪ್ರಭಾವ ಕಾವ್ಯರೂಪ ವಿಷಯಗಳಲ್ಲಿ, ಆದರೆ ಅಲ್ಲಮನ ಪ್ರಭಾವ ಸೋಮರಾಜನ ಇಡೀ ವ್ಯಕ್ತಿತ್ವವನ್ನು ರೂಪಿಸಿ ಪರಮಜ್ಞಾನಿಯನ್ನಾಗಿ ಮಾಡಿದೆ. ಶಿವನೆಂದುತ್ತ ಮಶೈವರೆಂಬುರಹ ನೇತ್ರಗೆಂತು ತಾಂ ವೈಷ್ಣವರ್ ಹವಿರನ್ನ ಪ್ರಿಯನೆಂದು ಭೂಮಿ ದಿವಿಜರ್ ಜೈನ ಜಿರಂಗೆನೆತ್ತು ತಮ್ಮವನೆಂದರ್ಚಿಸಲೊಲ್ದು ಸರ್ವಮುಖದಿಂದ ಪೂಜೆಗೊಂಡವಗಂ ಸುವಿಲಾಸಂಬಡೆ ದೊಪ್ಪವಲ್ಲಮನೆ ಬೆಚ್ಚಿರ್ಕೆನ್ನ ಚಿತ್ತಾಬ್ದದೊಳ್ ಎಂದು ಅಲ್ಲಮಪ್ರಭುವನ್ನು ಸೋಮನು ಪರಮಾತ್ಮ ಸ್ವರೂಪನೆಂದು ಬಣ್ಣಿಸಿದ್ದಾನೆ. ತನ್ನ ದೃಷ್ಟಿ ಯನ್ನು ವಿಶಾಲಗೊಳಿಸಿದ್ದಾನೆ. ಈ ಪದ್ಯವನ್ನು ಯಂ ಶೈವಾ ಶಿವ ಇತ್ಯುಪಾಸತೆ ಇತ್ಯಾದಿಯಾದ ಪ್ರಸಿದ್ಧ ಶ್ಲೋಕದೊಡನೆ ಹೋಲಿಸಿ ನೋಡುವಂತಿದೆ. ಗುರುವಲ್ಲಮಾಂಕ ನಾಮಸ್ಮರಣ ಮನದೊಂದು ನೆವದೊಳಭಿನುತಿಗೈವಂ ಎಂದು ಗುರುಭಕ್ತಿಯನ್ನು ತೋರಿದ್ದಾನೆ. ಅಲ್ಲಮಪ್ರಭುವಿನೊಲ್ಮೆಯೇ ಈ ಕಮನೀಯ ಕಾವ್ಯವಂ ಉರ್ಸಿದೆಂ ಎಂದು ಕೊನೆಗೆ ಹೇಳಿದ್ದಾನೆ. ಹನ್ನೆರಡು ಹದಿಮೂರನೇ ಶತಕಗಳಲ್ಲಿಯ ಪಲ್ಲಟವು ಮಾರ್ಗ ಕಾವ್ಯರಚನೆಯನ್ನು ನಿರೋಧಿಸಿಲ್ಲ. ಅದರಲ್ಲಿಯೇ ಕೆಲಮಟ್ಟಿನ ವೈವಿಧ್ಯವನ್ನು ಸರಳತೆಯನ್ನು ಉಂಟು ಮಾಡಿತೆಂದು ಈವರೆಗೆ ನೋಡಿದ್ದೇವೆ. ಈ ಯುಗದ ಕೊನೆಯವರೆಗಿನ ಮಾರ್ಗಕಾವ್ಯಗಳು ಸಹ ಈ ಮಾತಿಗೆ ನಿದರ್ಶನವಾಗಿವೆ. ಎರಡನೇ ಗುಣವರ್ಮ, ಕಮಲಭವ, ಮಹಾಬಲ, ಮಧುರ ಇವರು ಹಾಕಿಕೊಟ್ಟ ಚಂಪುವಿನ ದಾರಿಯಲ್ಲಿ ಜೈನ ತೀರ್ಥಂಕರ ಪುರಾಣಗಳನ್ನು ಬರೆದಿದ್ದಾರೆ. ಆದರೆ ಅವುಗಳಲ್ಲಿ ಮೊದಲಿನ ತೇಜಸ್ಸಿಲ್ಲ. ಶಾಸ್ತ್ರೋಕ್ತವಾದ ಓಜಸ್ಸಿಗೆ ಮಾತ್ರ. ಎರಡನೇ ಗುಣವರ್ಮನ ಕತೆ ಕಿರಿದಾದೊಡಂ ನಾಯಕನು ಉನ್ನತನೆಂದು ಹದಿನೆಂಟು ಆಶ್ವಾಸಗಳವರೆಗೆ ಹಿಗ್ಗಲಿಸಿ ಜಿನ ಕಥಾವಿಸ್ತಾರಂ ಸಾರವಂ ಆದ ಪುಷ್ಪದಂತ ಪುರಾಣವನ್ನು ಬರೆದಿದ್ದಾನೆ. ಮೃದುಪದ ಬಂಧಮಂ ಸುರುಚಿರಾರ್ಥವಂ ತನ್ನ ನುಣ್ಣ ನೂತ್ನ ಕಾವ್ಯದಲ್ಲಿರುವಂತೆ ಹೇಳಿದ್ದಾನೆ. ಪದಲಾಲಿತ್ಯವನ್ನು ಪ್ರಸನ್ನತೆಯನ್ನು ಸಾಧಿಸಿದ್ದು ನಿಜ. ಆದರೆ ಕಥಾವಿಷಯನಾದ ತೀರ್ಥಂಕರನ ಹೊರತಾಗಿ ಇದರಲ್ಲಿ ಅಂಥ ನ್ಯೂನತೆಗಳಿಲ್ಲ.
ತೀರ ಕಿರಿದೂ ಸಾಂಪ್ರದಾಯಿಕವೂ ಆದ ಕಥೆಯನ್ನು ಅತಿ ದೊಡ್ಡದು ಮಾಡಲು ಹದಿನೆಂಟು ವರ್ಣನೆಯ ಹಂದರವು ಬೇಕಾಯಿತು. ಪ್ರೌಢಕಾವ್ಯದ ಪರಿಕರವೆಲ್ಲ ಹರಿದು ಬಂದಿತ್ತು. ಸತ್ವ, ರೀತಿ ಎಲ್ಲವೂ ಸಾಧಾರಣ ಪಂಡಿತಕಾವ್ಯದ್ದು. ಇವನ ಚಂದನಾಷ್ಟಕವು ಚಿಕ್ಕದಾದರೂ ಹೃದಯವಾದ ಹೃದ್ಯವಾದ ಭಕ್ತಿಭಾವವನ್ನು ಗಂಭೀರ ಶೈಲಿಯಲ್ಲಿ ವ್ಯಕ್ತಮಾಡಿದೆ. ಕಮಲಭವನು ಪೊನ್ನನ ತರುವಾಯ ಎರಡನೆಯವನಾಗಿ ಶಾಂತೀಶ್ವರಪುರಾಣವನ್ನು ಬರೆದನು. ಈ ಕಮಲಭವ ಬೇರಾರೂ ಅಲ್ಲ, ಕುಸುಮಾವಳಿ ರಚಿಸಿದ ದೇವಕವಿ ಎಂಬ ವಾದ ಈಚೆಗೆ ಮಂಡಿತವಾಗಿದೆ. ಈ ಎರಡೂ ಕಾವ್ಯಗಳಲ್ಲೂ ಕಂಡುಬರುವ ನೂರಾರು ಸಮಾನ ಪದ್ಯಗಳು ಈ ವಾದಕ್ಕೆ ಇಂಬುಕೊಟ್ಟಿವೆ. ಇದು ಸರಿ ಸರಿ ಇರಬಹುದೆನಿಸುತ್ತದೆ. ಹದಿನಾರನೇ ತೀರ್ಥಂಕರನನ್ನು ಕುರಿತದ್ದೆಂತೋ ಏನೋ ಹದಿನಾರು ಆಶ್ವಾಸಗಳಾಗಿ ರಚಿಸಿದನು. ಇದರಲ್ಲಿ ಪುರಾಣಚೂಡಾಮಣಿಯೆಂದು ಹೆಸರಾದ ಶಾಂತಿಪುರಾಣವನ್ನು ರಚಿಸಿದ ಪೊನ್ನನಿಗಿಂತ ಹೆಚ್ಚಿನ ಕಥನ ಮತ್ತು ವರ್ಣನ ವಿಸ್ತಾರವನ್ನು ಕಮಲಭವನು ತಂದಿದ್ದಾನೆ. ಪುರಾಣ ಕಾವ್ಯದ ಲಕ್ಷಣಗಳೆಲ್ಲ ಪರಿಪೂರ್ಣವಾಗಿವೆ. ಹೀಗೆ ಬಿದಿರಿನ ಮೆಳೆ ಉದ್ದಕ್ಕೆ ಬೆಳೆದಿದೆ, ಕಬ್ಬಿನ ಸವಿ ಕಡಿಮೆಯಾಗಿದೆ. ಇಲ್ಲಿ ಪಾಂಡಿತ್ಯವಿದೆ, ಕವಿಸಮಯವಿದೆ, ಸುಂದರ ಕಲ್ಪಕತೆಯಿದೆ, ಉಕ್ತಿ ವೈಚಿತ್ರ್ಯವಿದೆ. ಆದರೆ ಸಮುದಾಯ ಶೋಭೆ ಇಲ್ಲ, ರಸನಿರ್ಭರತೆ ಇಲ್ಲ. ಈ ನಮ್ಮ ಅಭಿಪ್ರಾಯಕ್ಕೆ ಪ್ರತಿಕ್ರಿಯೆಯಾಗಿ ಬಂದಿರುವ ಇನ್ನೊಂದು ಅಭಿಪ್ರಾಯವನ್ನೂ ಗಮನಿಸಬೇಕು. ಪ್ರತಿಭೆ ಪಾಂಡಿತ್ಯಗಳಿಂದ ಕೂಡಿದ ಶಕ್ತಿಯುತ ಕವಿ ಕಮಲಭವ ಎನ್ನುವುದಕ್ಕೆ ಸಾಕಷ್ಟು ನಿದರ್ಶನಗಳು ಕಾವ್ಯದುದ್ದಕ್ಕೂ ಇವೆ. ಎಷ್ಟೋ ಕಾವ್ಯಭಾಗಗಳಲ್ಲಿ ಪೊನ್ನನಿಗಿಂತ ಆತನ ಕಾವ್ಯಶಕ್ತಿ ಮೇಲಾದುದು ಎಂಬುದನ್ನು ಇಲ್ಲಿ ನೆನೆಯಬಹುದು. ಮಹಾಬಲ ಕವಿ ಇಷ್ಟೇ ಆಶ್ವಾಸಗಳಲ್ಲಿ ಇದೇ ವೈಖರಿಯಲ್ಲಿ ನೇಮಿನಾಥ ಪುರಾಣವನ್ನು ರಚಿಸಿದ್ದಾನೆ. ಕೃತಿವೇಳ್ದು ತತ್ಕೃತಿ ಚಮತ್ಕೃತಿಯಂ ಪಡೆವಂ ಮಹಾಬಲಂ ಎಂಬ ಕವಿಯ ಆತ್ಮಪ್ರಶಂಸೆ ನಮ್ಮ ವಿಮರ್ಶೆಗೂ ಆಗಬಹುದು. ಇದರಲ್ಲಿ ಹರಿವಂಶ ಕುರುವಂಶ ಕಥೆಯಿದ್ದ ಮೂಲಕ ಸನ್ನಿವೇಶ ರಚನೆಗೂ ಪಾತ್ರ ನಿರೂಪಣೆಗೂ ಅವಕಾಶ ದೊರೆತಿದೆ. ಆದರೆ ಇದರಲ್ಲಿ ಹೊಸತನವು ಕ್ವಚಿತ್ತಾಗಿರಬಹುದೆಂದು ತೋರುತ್ತದೆ. ಹದಿನಾಲ್ಕನೇ ಶತಮಾನದ ಉತ್ತರಾರ್ಧದಲ್ಲಿದ್ದ ಮಧುರನು ಧರ್ಮರಾಮ ಪುರಾ ಧರ್ಮನಾಥ ಪುರಾಣವನ್ನು ಗೊಮ್ಮಟಾಷ್ಟಕವನ್ನು ಬರೆದನು. ಈ ಯುಗದ ಜೈನ ಪುರಾಣಕಾರರಲ್ಲಿ ಕೊನೆಯನಾದವನು. ಮುಂದಿನ ಯುಗದಲ್ಲಿ ಸಹ ಚಂಪೂಪುರಾಣವು ಅಪರೂಪವಾಯಿತೆಂಬ ಕಾರಣದಿಂದ ಮಧುರನು ಒಂದು ಮೈಲಿಗಲ್ಲೆಂದು ತಿಳಿಯಲು ಅಡ್ಡಿಯಿಲ್ಲ. ಧರ್ಮನಾಥ ಪುರಾಣ ಹದಿನೈದು ತೀರ್ಥಂಕರರನ್ನು ಕುರಿತು ಮೊದಲನೆಯ ಪುರಾಣ ಆಶ್ವಾಸಗಳೆಷ್ಟೆಂದು ತಿಳಿದಿಲ್ಲ. ಕವಿತೆಗೆ ಕನ್ನೆಲೆಯಾದುದು ಕಲಾ ವಿಲಾಸಂ ಕಾವ್ಯಂ ಆದಿಪುರಾಣಂಗಳ್ ಪಳದಾದುವೆನಲ್ ಮತ್ತೆ ಮಧುರಕವಿತಾವತಾರ ಸಮುತ್ಪಾದಿಸೆ ಎಂದು ಮಧು ಮಧುರ ಕವೀಂದ್ರ ತನ್ನ ತಮಟೆಯನ್ನು ಬಾರಿಸಿಕೊಂಡಿದ್ದಾನೆ. ಉದಾಹೃತ ಭಾಗವನ್ನು ನೋಡಿದರೆ ಪ್ರೌಢಕಾವ್ಯದ ಗುಣಾವಗುಣಗಳೆಲ್ಲ ಎದ್ದು ಕಾಣುತ್ತವೆ. ಅಲ್ಲಲ್ಲಿ ಮಧುರನ ಕಲ್ಪನೆಯ ಮಾಧುರ್ಯ ತಲೆದೋರಿವೆ. ಉದಾಹರಣೆಗೆ ಬಿಡದುಗುವ ಸೋಣೆಯ ಸೋಣೆಯ ಕಡುಗೆಸಲೊಳ್ ಸಿಲ್ಕಿ ಬಂದ ಮಾವಿನ ಕೆಯಂ ಪಿಡಿದಲ್ಲಿ ಮೆಲ್ಲ ಮೆಲ್ಲನೆ ನಡೆವುದು ಕಣ್ಗುರುಡನಂತಿರುಪವನ ಪವನಂ.
ಇದರಲ್ಲಿ ಆಂಡಯ್ಯ ಬರ್ತಾನೆ. ಆಂಡಯ್ಯನ ಕುರಿತು ನೋಡೋಣ. ಚಂಪು ರೂಪವನ್ನು ಮೇಲಿನ ಕವಿಗಳಂತೆ ಬಳಸಿಯೂ ಕಥಾವಸ್ತು ಭಾಷಾಶೈಲಿಗಳಲ್ಲಿ ತನ್ನತನವನ್ನು ತೋರಿಸಿದವನು ಆಂಡಯ್ಯನು. ಅವನ ಒಂದೇ ಆದ ಕಬ್ಬಿಗರ ಕಾವ್ಯವೆಂಬ ಕಾವ್ಯದಲ್ಲಿ ಜಿನ ಕಥೆಯಿಲ್ಲ, ಲೌಕಿಕ ಕಥೆಯಿಲ್ಲ. ಆದರೆ ಲೋಕಜೀವನಕ್ಕೆ ಪ್ರೇರಕ ಶಕ್ತಿಯಾದ ಕಾಮ, ಅವನನ್ನು ಮೀರಿದ ಜೈನ ಮುನಿ, ಅವನಿಂದ ಗೆಲ್ಲಲಾದ ಆದರೂ ಅವನಿಗೆ ಶಾಪ ಕೊಟ್ಟ ಶಿವ, ಈ ಮೂವರನ್ನು ಒಳಗೊಂಡ ಒಂದು ವಿಶಿಷ್ಟ ಧ್ವನಿಯುಕ್ತ ಕಾವ್ಯವನ್ನು ಆಂಡಯ್ಯನು ಬರೆದಿದ್ದಾನೆ. ಲೌಕಿಕ ಆಗಮಿಕ ಎರಡನ್ನೂ ಒಂದುಗೂಡಿಸಿದ್ದಾನೆ. ತನ್ನ ಪರಿವಾರದ ಚಂದ್ರನನ್ನು ಅಪಹರಿಸಿಕೊಂಡೊಯ್ದು ಶಿವನು ಸಂಧಾನದಿಂದ ತಿರುಗಿ ಕೊಡದೆ ಹೋಗಲು ಅವನ ಮೇಲೆ ದಂಡೆತ್ತಿ ಹೋಗಿ ಕಾಮನು ಅವನನ್ನು ಸೋಲಿಸಿ ಅರೆಹಣ್ಣು ಮಾಡುತ್ತಾನೆ. ಅವನು ಶಾಪದಿಂದ ಕೆಲಕಾಲ ಯಾರೂ ಅರಿಯದಂತೆ ಇರುತ್ತಾನೆ. ಶಿವನೊಡನೆ ಕಾಳಗಕ್ಕೆ ಹೊರಟಾಗ ದಾರಿಯಲ್ಲಿ ಕಂಡ ಶ್ರವಣನನ್ನು ದಂಡಿಸಲು ಹೋಗಿ ತಾನೇ ಗದಗದ ನಡುಗಿ ಅವನಿಗೆ ದಂಡ ನಮಸ್ಕಾರ ಹಾಕುತ್ತಾನೆ. ಈ ಕಥೆಗೆ ಯಾವುದೇ ಒಂದು ಮೂಲ ಆಕರವಿದ್ದಂತಿಲ್ಲ. ವೈದಿಕ ಜೈನ ಪರಂಪರೆಯಲ್ಲಿಯ ಹಲವು ಅಂಶಗಳು ಸುಸಂಗತವಾದ ಕನಸಿನಂತೆ ಬೆರೆತುಕೊಂಡಿವೆ. ಸಾಮಾನ್ಯವಾಗಿ ಕಾಮನಿಂದ ಶಿವನ ಗೆಲುವು, ಆದರೆ ಶ್ರವಣನ ಮುಂದೆ ಕಾಮನ ಸೋಲು ಎಂಬುದನ್ನು ಸ್ಥಾಪಿಸಲು ಕಥೆಯನ್ನು ಕಟ್ಟಿದೆ. ಚಂದ್ರನ ಅಪಹರಣವು ಕಲಹ ಬೀಜವಾಯಿತೆಂಬ ಕಥಾಂಶವು ಭಾರತೀಯ ಸಾಹಿತ್ಯಕ್ಕೆ ಸೊಗಸಾದ ಹೊಸ ಕಲ್ಪನೆಯಾಗಿದೆ. ಚಮತ್ಕೃತಿಯುಳ್ಳ ಕೃತಿಗೆ ಅನುಗುಣವಾಗಿ ಇನ್ನೂ ಅನೇಕ ವಿವರಗಳಲ್ಲಿ ಹೊಸತನವಿದೆ. ಒಟ್ಟಿನ ಸಂವಿಧಾನದಲ್ಲಿ ಮೊದಲಿನ ವರ್ಣನೆಯ ಮಂದಗತಿ ತೊಲಗಿ ಮುಂದೆ ತ್ವರೆಯ ಸೊಬಗು ಹೆಚ್ಚುತ್ತದೆ. ಆದರೂ ತಾತ್ವಿಕ ರಾಜಕೀಯ ಧ್ವನಿಗಳ ಮಿಶ್ರ ಹೇತುವಿನಿಂದ ಕಥೆ ಹೊಯ್ದಾಡಿ ಹೇಗೋ ಮುಗಿದಿದೆ. ಅರೆವೆನ್ನಾಗಿ ಸೋತ ಶಿವನಿಂದಲೂ ಶಾಪ ಕೊಡಿಸಿ ಗೆದ್ದ ಕಾಮನ ಗೆಲುವನ್ನು ಕುಂದಿಸಿದ ಬಗೆಯಲ್ಲಿ ಈ ಹೊಯ್ದಾಟ ಸ್ಫುಟವಾಗಿದೆ. ರಾಜಕೀಯವಾಗಿ ತನ್ನ ಆಶ್ರಯದಾತನಾದ ಕದಂಬ ಕಾಮನ ಸಮ್ಮಿಶ್ರ ಚರಿತ್ರೆಯನ್ನು ಇದರಲ್ಲಿ ಸೂಚಿಸುವ ಉದ್ದೇಶವಿರಬೇಕೆಂದು ಊಹಿಸಲಾಗಿದೆ. ಈ ಊಹೆಯ ಸಂಭವನೀಯತೆಯನ್ನು ಅಲ್ಲಗಳೆಯುವಂತಿಲ್ಲ. ತಾತ್ವಿಕವಾಗಿ ಕಾಮತತ್ವದ ವಿಜಯ, ಕಾಮನಗೆಲ್ಲ ಇದರಲ್ಲಿ ಅಭಿಪ್ರೇತವಾಗಿದೆ. ಬೇಂದ್ರೆಯವರು ಹೇಳುವಂತೆ ಕಾಮ ರತಿ, ಶ್ರವಣ ವಿರಕ್ತಿ, ಶಿವ ಶಕ್ತಿ ಈ ತ್ರಿಕಟದ್ವಂದ್ವದ ಕಾವ್ಯವು ಕಬ್ಬಿಗರ ಕಾವ್ಯದಲ್ಲಿ ನಿರೂಪಿತವಾಗಿದೆ. ಈ ಕಾವ್ಯ ಈ ಕಾವ್ಯದಲ್ಲಿ ಕಾಮನ ಗೆಲುವು ಕಾವ್ಯತತ್ವ, ಶಿವನ ಗೆಲುವು ಸೃಷ್ಟಿತತ್ವ, ಶ್ರವ ಶ್ರವಣನ ವಿರಕ್ತಿ ಮುಕ್ತಿತತ್ವ ಎಂದು ಇರಬಹುದು. ನಮ್ಮ ಮಟ್ಟಿಗೆ ಕಾಮ, ಶ್ರವಣ ಇವರ ವಿಷಯವಾದ ತಾತ್ವಿಕ ಧ್ವನಿ ನಿಚ್ಚಳವಾಗಿದೆ. ಆದರೆ ಶಿವನ ವಿಷಯಕವಾದ ಧ್ವನಿ ತತ್ಕಾಲೀನ ರಾಜಕೀಯದಿಂದ ವಿಕೃತವಾದಂತಿದೆ. ಆಂಡಯ್ಯನ ಮುಖ್ಯವಾದ ವೈಶಿಷ್ಟ್ಯವೆಂದರೆ ಭಾಷಾಶೈಲಿಯದು. ತನ್ನ ಮೊದಲಿಗರು ಯಾರೂ ಮಾಡದ ಸಾಹಸವನ್ನು ಅವನು ಮಾಡಿದನು. ಸಂಸ್ಕೃತ ಬೆರೆಸದೆ ಕನ್ನಡದಲ್ಲಿ ಬರೆಯುವುದು ಸಾಧ್ಯವೆಂದು ತೋರಿಸಲು ಅಚ್ಚಗನ್ನಡಂ ಬಿಗಿವಂದಿರೆ ಕಬ್ಬಿಗ ಕಬ್ಬಿಗರನ್ನು ಕಾಯಬಲ್ಲ ಕಬ್ಬಿಗರ ಕಾವುವನ್ನು ಬರೆದನು. ಈ ಅಚ್ಚಗನ್ನಡದಲ್ಲಿ ಸಂಸ್ಕೃತವು ತದ್ಭವ ರೂಪದಲ್ಲಿ ಬಂದಿದ್ದರೂ ಶೈಲಿಯ ರೂಪ ಶೈಲಿಯ ಒಟ್ಟು ರೂಪದಲ್ಲಿಯ ದೇಶಿ ಪ್ರಚುರತೆಯನ್ನು, ಸಹಜ ಸುಂದರತೆಯನ್ನು ಮನಸ ಮನವಾರೆ ಮೆಚ್ಚಿ ಮನವಾರೆ ಮೆಚ್ಚಬೇಕು. ಮುಂದೆ ಆಂಡಯ್ಯನ ಪ್ರಭಾವ ಕೆಲವರ ಮೇಲೆ ಅಂಶತಃ ಆಯಿತಾದರೂ ಯಾರೂ ಅವನ ಮಾರ್ಗವನ್ನು ಅನುಸರಿಸಲಿಲ್ಲ, ಅವನ ಹೆಸರನ್ನು ಕೂಡ ಎತ್ತಲಿಲ್ಲ. ಅವನ ಕೃತಿ ಬರೀ ಚಮತ್ಕೃತಿಯಲ್ಲ, ಕಾವ್ಯದೃಷ್ಟಿಯಿಂದ ಶೈಲಿಯ ದೃಷ್ಟಿಯಿಂದ ಮೆಚ್ಚತಕ್ಕ ಸತ್ಕೃತಿಯಾಗಿದೆ. ಗಾತ್ರದಲ್ಲಿ ಖಂಡಕಾವ್ಯದಷ್ಟು ಚಿಕ್ಕದಲ್ಲ, ಮಹಾಕಾವ್ಯದಷ್ಟು ದೊಡ್ಡದಲ್ಲ ಎಂಬ ಮಧ್ಯಮ ಸ್ವರೂಪವೂ ಅದಕ್ಕಿದೆ. ಗುಣದಲ್ಲಿ ಸಹ ಅದೇ ಮಧ್ಯಮಿಕೆ ಇರುವುದು. ಉತ್ತರ ಆದರೆ ಉತ್ತಮಿಕೆಯ ಅಂಶಗಳು ಆಂಡಯ್ಯನ ಸ್ವತಂತ್ರವೂ ಉನ್ನತವೂ ಆದ ಕಲ್ಪನಾಶಕ್ತಿಯಲ್ಲಿ ವ್ಯಕ್ತವಾಗಿದೆ. ಈ ಯುಗದಲ್ಲಿ ವಚನಗದ್ಯ, ಚಂಪೂಗದ್ಯ ಹೇರಳವಾಗಿದ್ದರೂ ಕೇವಲ ಗದ್ಯಗ್ರಂಥಗಳು ಹೆಚ್ಚಾಗಿಲ್ಲ. ಹಸ್ತಿಮಲ್ಲನ ಪೂರ್ವಪುರಾಣವೊಂದೇ ಇತ್ತೀಚೆಗೆ ಉಪಲಬ್ಧವಾಗಿ ಪ್ರಕಟವಾಗಿದೆ. ಹಸ್ತಿಮಲ್ಲನು ಉಭಯ ಭಾಷಾಚಕ್ರವರ್ತಿಯಾಗಿ ಸಂಸ್ಕೃತದಲ್ಲಿಯೇ ಕಾವ್ಯನಾಟಕಗಳನ್ನು ಬರೆದಿದ್ದಾನೆ. ಇವನ ಕಾಲ ಸುಮಾರು ಸಾವಿರದ ಮುನ್ನೂರು ಎಂದು ಊಹಿಸಲಾಗಿದೆ. ಪಂಪನ ಆದಿಪುರಾಣವನ್ನೇ ಬಹುಮಟ್ಟಿಗೆ ಅನುಸರಿಸಿ ಈ ಚಿಕ್ಕ ಗ್ರಂಥವನ್ನು ಬರೆಯಲಾಗಿದೆ. ಇದರ ಗದ್ಯಶೈಲಿಯ ಮೇಲೆ ಬಹುಶಃ ಚಾವುಂಡರಾಯ ಪುರಾಣದ ಪ್ರಭಾವದಿಂದ ತೋರಿದ ಅಚ್ಚಗನ್ನಡದ ಚೊಕ್ಕತನವಿದೆ. ಸರಳವಾದ ನೀರಸವೆನಿಸಬಹುದಾದ ಕಥನವಿದೆ. ಈ ಯುಗದಲ್ಲಿ ಶಾಸ್ತ್ರಕವಿಗಳೆನಿಸಿಕೊಂಡ ಕೆಲವರು ಹದಿಮೂರು ಹದಿನಾಲ್ಕನೇ ಶತಮಾನಗಳಲ್ಲಿ ಜೀವಿಸಿ ಕನ್ನಡಕ್ಕೆ ಚಿರಂತನವಾದ ಬೆಲೆಯುಳ್ಳ ಶಾಸ್ತ್ರಗ್ರಂಥಗಳನ್ನು, ಶಾಸ್ತ್ರಪ್ರಧಾನವಾದ ಕಾವ್ಯಗಳನ್ನು ನೀಡಿದ್ದಾರೆ. ಇವರೆಲ್ಲರೂ ಬಹುಶಃ ಜೈನರು. ಮಲ್ಲಿಕಾರ್ಜುನ, ಕೇಶಿರಾಜ, ರಟ್ಟಕವಿ, ನಾಗರಾಜ, ಮಂಗರಾಜ ಒಂದು, ವೃತ್ತವಿಲಾಸ, ಆಯತವರ್ಮ ಈ ಮೊದಲಾದವರು ಈ ವರ್ಗದಲ್ಲಿ ಬರುತ್ತಾರೆ. ಮಲ್ಲಿಕಾರ್ಜುನನು ಕನ್ನಡಕ್ಕೆ ಮೊದಲನೆಯ ಸಂಕಲನ ಗ್ರಂಥವಾದ ಸೂಕ್ತಿ ಸುಧಾರ್ಣವವನ್ನು ಒದಗಿಸಿಕೊಟ್ಟನು. ಇದರಲ್ಲಿ ಹದಿನೆಂಟು ವರ್ಣನೆಗಳಿವೆ. ಸಂಬಂಧವಾದ ಸಾವಿರಾರು ಪದ್ಯಗಳನ್ನು ಹಿಂದಿನ ಮಾರ್ಗಕಾವ್ಯಗಳಿಂದ ಸಂಕಲನ ಮಾಡಲಾಗಿದೆ. ಅಂದಿನ ಕಾಲದ ಸಾಹಿತ್ಯ ವ್ಯಾಸಂಗಿಗಳಿಗೆ ಉಪಯುಕ್ತವಾದ ಈ ಸಂಕಲನವು ಇಂದಿಗೂ ಉಪಯುಕ್ತವಾಗಿದೆ. ತುಲನಾತ್ಮಕ ವಿಮರ್ಶೆಗೂ ಇದರ ಪ್ರಯೋಜನವಿದೆ. ಸಂಕಲನ ಪರಿಶ್ರಮದ ಕೆಲಸ ಮಾತ್ರವಲ್ಲ, ಆಯ್ಕೆಯಲ್ಲಿ ಉಚಿತ ನಿರ್ಣಯಶಕ್ತಿಯನ್ನು ಒರೆಹಚ್ಚುವ ಕಾರ್ಯ. ಅಂತೆಯೇ ಅಪ್ರತ್ಯಕ್ಷವಾಗಿ ವಿಮರ್ಶೆಯ ದೃಷ್ಟಿ ಇಲ್ಲಿರುತ್ತದೆ. ತಾನು ಹೇಳಿದಂತೆ ಚತುರರ ಮೆಚ್ಚು ಭಾವುಕರ ಕೈಪಿಡಿ ಅಚ್ಚರಿಗಾಭರಣಂ ಆಗುವಂತೆ ಇದನ್ನು ಮಲ್ಲಿಕಾರ್ಜುನನು ಸಂಯೋಜಿಸಿದ್ದಾನೆ. ಅವನು ಸರಸಕವೀಶ ನಾಗಿರನೆಂಬುದಕ್ಕೆ ಸ್ವತಂತ್ರ ಕಾವ್ಯದ ಪ್ರಮಾಣವಿಲ್ಲದಿದ್ದರೂ ಪೀಠಿಕಾಪದ್ಯ ರಚನೆಯಲ್ಲಿಯೂ ಸಂಕಲನದಲ್ಲಿಯೂ ಪ್ರಮಾಣವಿದೆ. ಅವನು ಮತದಿಂದ ಜೈನನೆಂಬ ಗ್ರಹಿಕೆಯನ್ನು ಕೆಲವರು ಅಲ್ಲಗಳೆದಿದ್ದಾರೆ. ಇದಕ್ಕೆ ಕಾರಣವೆಂದರೆ ಇವನು ಜೈನನೆನ್ನಲು ಪ್ರಬಲವಾದ ಆಂತರಿಕ ಪ್ರಮಾಣಗಳಿಲ್ಲ. ಜೊತೆಗೆ ವೈದಿಕನಾಗಿರಬೇಕೆಂಬುದಕ್ಕೆ ಚಿದಾನಂದಬುಧ, ಯೋಗಿಪ್ರವರ ಎಂಬ ಅವನ ಹೆಸರು ಬಿರುದುಗಳು ಸಾಕ್ಷಿಯಾಗಿವೆ. ಬಸರಾಳು ಶಾಸನದ ಕರ್ತೃ ಅವನೇ ಎಂದು ತೋರುವುದರಿಂದ ಇನ್ನಿಷ್ಟು ಇದಕ್ಕೆ ಪುಷ್ಟಿ ದೊರೆತಿದೆ. ಯೋಗಿಪ್ರವರ, ಚಿದಾನಂದ ಈ ಪದಗಳನ್ನು ವೈದಿಕರು ಹೇಗೋ ಹಾಗೇ ಜೈನರೂ ಉಪಯೋಗಿಸಬಹುದು. ಜಿನನನ್ನು ಕುರಿತು ಚಿದಾನಂದ ಚಿದಂಬರಪುರುಷ ಎಂದು ಕರೆದಿಲ್ಲವೇ? ಭರತೇಶವೈಭವ ಕಾರನಾದ ರತ್ನಾಕರವರ್ಣಿ ಜೈನನಾಗಿಯೂ ಯೋಗಿಯಾಗಿರಲಿಲ್ಲವೇ? ತನ್ನ ಗ್ರಂಥದಲ್ಲಿ ಯೋಗ ವಿಚಾರವನ್ನು ಪ್ರಸ್ತಾಪಿಸಲಿಲ್ಲವೇ? ಮಲ್ಲಿಕಾರ್ಜುನಸುತನಾದ ಕೇಶಿರಾಜನು ಶಬ್ದಮಣಿದರ್ಪಣವೆಂಬ ವಿಸ್ತಾರವಾದ ಪ್ರಮಾಣಭೂತವಾದ ಹಳಗನ್ನಡ ವ್ಯಾಕರಣ ಗ್ರಂಥವನ್ನು ಕಂದಪದ್ಯದಲ್ಲಿ ಬರೆದನು. ಅವನು ನಾಗವರ್ಮನ ಶಬ್ದಸ್ಮೃತಿ ಇಂದ ಕೆಲವು ಲಕ್ಷಣ ಪದ್ಯಗಳನ್ನು ತೆಗೆದುಕೊಂಡಿದ್ದರೂ ಅನೇಕ ಹೊಸ ಸೂತ್ರಗಳನ್ನೂ ಕಲ್ಪಿಸಿದ್ದಾನೆ. ಉಚಿತ ಪ್ರಯೋಗಗಳನ್ನು ಹೇರಳವಾಗಿ ಸಂಗ್ರಹಿಸಿದ್ದಾನೆ. ಸೂತ್ರವೃತ್ತಿ ಅವನದೇ ಆಗಿದೆ. ಅಪಭ್ರಂಶ ಪ್ರಕರಣವೆಲ್ಲವೂ ಅವನ ಸ್ವತಂತ್ರ ರಚನೆ. ಮಾರ್ಗಕಾವ್ಯದ ಪ್ರಯೋಗ ಗಳಲ್ಲಿ ನಂಬುಗೆಯಿಟ್ಟು ಸ್ಥಿತಿಪ್ರಿಯಶಾಸ್ತ್ರಕಾರನಾಗಿ ಅವನು ಒಟ್ಟಿನಲ್ಲಿ ತೋರಿದರೂ ಹನ್ನೊಂದು ಹನ್ನೆರಡನೇ ಶತಮಾನಗಳಲ್ಲಿಯ ಕನ್ನಡ ನುಡಿಯ ಸಂಕ್ರಮಣಾವಸ್ಥೆಯನ್ನರಿತು ನವೀನ ಪ್ರಯೋಗಗಳಿಗೆ ಕೆಲವು ಸಲ ಮನ್ನಣೆ ಕೊಟ್ಟಿದ್ದಾನೆ. ಅವನ ವ್ಯಾಕರಣಸೂತ್ರ ರೂಪವಾದ ಕಂದರಚನೆ ಬಹುಮಟ್ಟಿಗೆ ಅಕ್ಲಿಷ್ಟವೂ ರುಚಿಕರವೂ ಆಗಿದೆ. ಅವನ ಪ್ರಯೋಗಗಳ ಆಯ್ಕೆ ಅವನ ಸರಸಕವಿತ್ವಕ್ಕೆ ಸಾಕ್ಷಿಯಾಗಿದೆ. ಮನದೋಳ್ ದಯಮಿಲ್ಲದವನ ಕಣ್ಣೆಂ ಪುಣ್ಯಂ ಪ್ರಾಯಂ ಕೂಸ ದೊಡ್ಡಾಭಿಪ್ರಾಯಂ ಕೂಸಕ್ಕುಮೆ ಇಂಥ ಹಲವಾರನ್ನು ನೆನೆಯಬಹುದು. ಸಿರಿಗೀಪ್ಸಿಕ ರಸಚಿತ್ರಂ ಸರಸತಿಗೆರಡನೆಯ ಬಿಣೆ ಎಂದು ಶಬ್ದಮಣಿ ದರ್ಪಣವನ್ನು ಬುಧರು ವರ್ಣಿಸಿದ್ದರಲ್ಲಿ ಅರ್ಥವಿದೆ. ವ್ಯಾಕರಣಶಾಸ್ತ್ರವು ಇಲ್ಲಿ ಶುಷ್ಕವೂ ಆಗಿಲ್ಲ, ಶಿಥಿಲ ಇಲ್ಲವೇ ವಾಚಾಲವೂ ಆಗಿಲ್ಲ. ಶಾಸ್ತ್ರಕವಿಯ ಉತ್ತಮ ಯೋಗ್ಯತೆ ಕೇಶಿರಾಜನಲ್ಲಿದೆ. ಅವನ ಚೋಳಪಾಲಕಚರಿತ, ಸುಭದ್ರಾಹರಣ, ಪ್ರಬೋಧಚಂದ್ರ ಕಿರಾತ ಈ ಕೃತಿಗಳು ದೊರೆಯದಿದ್ದುದು ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ನಷ್ಟವೇ ಸರಿ. ಕೆಲವರು ಊಹಿಸಿದಂತೆ ಪ್ರಬೋಧಚಂದ್ರವು ನಾಟಕವಾಗಿದ್ದರೆ ನಷ್ಟವು ಇಮ್ಮಡಿಸುತ್ತದೆ. ಇನ್ನುಳಿದ ಶಾಸ್ತ್ರಕಾರರಲ್ಲಿ ಸಮುದಾಯದ ಮಾಘನಂದಿ ಶಾಸ್ತ್ರಸಾರಸಮುಚ್ಚಯ, ಪದಾರ್ಥಸಾರ ಗಳಿಗೆ ಕನ್ನಡ ಟೀಕೆಯನ್ನು ಶಾಸ್ತ್ರಗದ್ಯದಲ್ಲಿ ಬರೆದಿದ್ದಾನೆ. ಬಾಲಚಂದ್ರ ಪಂಡಿತನು ದ್ರವ್ಯಸಂಗ್ರಹಸೂತ್ರಕ್ಕೆ ಟೀಕೆಯನ್ನು ಬರೆದಿದ್ದಾನೆ. ರಟ್ಟಕವಿ ಹಾಗೂ ರಟ್ಟಕವಿ ಅಥವಾ ಅಹರ್ದಾಸನು ರಟ್ಟಮತವೆಂಬ ಗ್ರಂಥದಲ್ಲಿ ಮಳೆಯ ಕುರುಹು ಮುಂತಾಗಿ ವರ್ಷಾಶಾಸ್ತ್ರಕ್ಕೆ ಸಂಬಂಧಿಸಿದ ಹಲವು ವಿಚಾರ ಗಳನ್ನು ಪೂರ್ವಶಾಸ್ತ್ರ ಸ್ವಾನುಭವಗಳ ಆಧಾರದಿಂದ ಹೇಳಿದ್ದಾನೆ. ಇದರಲ್ಲಿ ವೃತ್ತ ಕಂದರಗಳ ಕಂದಗಳಲ್ಲದೆ ರಗಳೆ, ಅಕ್ಕರೆ, ತ್ರಿಪದಿಗಳು ಸೇರಿಕೊಂಡಿವೆ. ಕಂದಂಗಳ್ ಪಲವಾಗಿರೆ ಸುಂದರ ವೃತ್ತಂಗಳ ಅಕ್ಕರಂ ಚೌಪದಿ ಮತ್ತಂ ದಲ್ಗಿತಿಕೆ ತಿವದಿಗಳಂದತ್ತ ಬೆತ್ತಸೆಯೆ ಪೇಳ್ದೊಡದು ಚತ್ತಾನಂ ಎಂಬ ಚತ್ತಾನದ ಲಕ್ಷಣಕ್ಕೆ ಇದು ಬಹುಮಟ್ಟಿಗೆ ಸರಿಹೊಂದು ಹೋಗುವಂತಿದೆ. ಒಂದನೆಯ ಮಂಗರಾಜನು ಖಗೇಂದ್ರ ಮಣಿದರ್ಪಣವೆಂಬ ವಿಷವೈದ್ಯ ಗ್ರಂಥವನ್ನು ಕಂದವೃತ್ತ ರೂಪವಾಗಿ ಬರೆದಿದ್ದಾನೆ. ಕ್ವಚಿತ್ತಾಗಿ ವಿವರಣೆಯ ಗದ್ಯವನ್ನು ಸೇರಿಸಿದ್ದಾನೆ. ಇದರಿಂದ ಚಂಪುರೂಪದಲ್ಲಿ ಶಾಸ್ತ್ರಗ್ರಂಥವನ್ನು ಬರೆಯುವ ಪ್ರಥೆ ಮುಂಬರಿದಿದೆ. ಹನ್ನೊಂದನೇ ಶತಮಾನದ ಚಂದ್ರರಾಜನು ತನ್ನ ಮದನತಿಲಕವನ್ನು ಮೊದಲು ಹೀಗೆ ಚಂಪುವಿನಲ್ಲಿ ಬರೆದನು. ಖಗೇಂದ್ರಮಣಿದರ್ಪಣದಲ್ಲಿ ಗ್ರಂಥ ವಿಷಯದ ಸಮರ್ಥನೆಗಾಗಿ ಪ್ರೌಢಕಾವ್ಯಗಳಲ್ಲಿಯ ವರ್ಣನಾ ವಿಷಯಗಳ ವಿಡಂಬನೆ ಚೆನ್ನಾಗಿ ಬಂದಿದೆ. ಮರ್ಣಂ ಗಾಳಿಯ ಧೂಳಿಯಂ ರಜನಿಯಂ ನಿರಾಟಂ ಬೇಟಂ ಸುರೆಯಂ ಸೊಳೆಯರಂ ವಿರಾಟವಿಕರಂ ಕೊಂಡಾಡಿ ಬೆಂಡಗದಿ ಧರೆಯೊಳ್ ಸರ್ವಜನೋಪಕಾರ ಮೆನಲಿ ಮಂತ್ರೌಷಧಿ ವ್ರಾತಂ ನಿರುತಂ ಭಾವಿಸಿ ಪೇಳ್ದ ಮಾನವನೆ ತಾಂ ದೇವಂ ಧರಾಚಕ್ರದೊಳ್. ವರ್ಣನೆಗಳ ಅದೇ ಅದೇತನದಿಂದ ಹಿಂದೆಯೂ ಬೆಸರು ಹುಟ್ಟಿತೆಂಬುದು ಇಲ್ಲಿ ತಿಳಿಯುತ್ತದೆ. ಆದರೆ ಮಂತ್ರೌಷಧಿ ಗ್ರಂಥವನ್ನು ಬರೆದ ಮಾನವನೇ ದೇವನೆಂದು ಹೊಗಳಿಸಿಕೊಂಡ ಮಂಗರಸನು ತನ್ನನ್ನು ವಿಡಂಬಿಸಿಕೊಂಡಿದ್ದಾನೆ.
ಫಲವು ಮತತತ್ತ್ವದೊಳನರಿವಣಿತಂ ಹೇಳುವುದಾಗಿ ಅಂದಿದ್ದಾನೆ. ಬರವಣಿಗೆಯಲ್ಲಿ ಕವಿತಾರಚನೆಯ ನೈಪುಣ್ಯ, ಕಲ್ಪನಾಶಕ್ತಿ ಕಂಡುಬರುತ್ತದೆ. ಶಾಸ್ತ್ರ, ಜ್ಞಾನ, ಅನುಭವಗಳನ್ನು ಪ್ರೌಢವಾದರೂ ಸುಲಭವೇದ್ಯವಾದ ಪದ್ಯದಲ್ಲಿ ನಿರೂಪಿಸುವ ಶಾಸ್ತ್ರಕವಿಯ ಶಕ್ತಿ ಇಲ್ಲಿ ಎದ್ದು ಕಾಣುತ್ತದೆ. ಜೈನ ಮತತತ್ತ್ವಗಳ ಕಥೆಯ ಮೂಲಕವಾಗಿ ಇಲ್ಲವೇ ನೇರವಾಗಿ ಸುಲಭ ಚಂಪೂರೂಪದಲ್ಲಿ ಹೇಳಿದ ಕೆಲವು ಕವಿಗಳಿದ್ದಾರೆ. ಧರ್ಮಾಮೃತದ ನಯಸೇನ ಪರಂಪರೆಯನ್ನು ಅವರು ಮುಂದುವರಿಸಿದ್ದಾರೆ. ಅವರಲ್ಲಿ ವೃತ್ತವಿಲಾಸನು ಧರ್ಮಪರೀಕ್ಷೆ ಎಂಬ ಗ್ರಂಥದಲ್ಲಿ ಸಂಸ್ಕೃತದಲ್ಲಿಯ ಆ ಹೆಸರಿನ ಗ್ರಂಥವನ್ನು ಎಲ್ಲರ ಎಲ್ಲರರ ವಂತುಂಟು ಕನ್ನಡದಿಂ ಪೇಳ್ದೆ ಎಂ ಎನ್ನು ಎನ್ನುತ್ತಾನೆ. ಪ್ರೌಢ ಚಂಪುಕಾವ್ಯದ ಸರಣಿಯನ್ನು ಬಿಡದಿದ್ದರೂ ಮತಪ್ರಚಾರ ದೃಷ್ಟಿಯಿಂದ ಅದು ಎಲ್ಲರಿರುವಂತೆ ಸುಲಭವಾಗಿರಬೇಕೆಂಬ ದೃಷ್ಟಿ ಜೈನ ಕವಿಗಳಲ್ಲಿ ಬೆಳೆಯಿತೆಂಬುದಕ್ಕೆ ಇದು ನಿದರ್ಶನವಾಗಿದೆ. ಜೈನ ತತ್ತ್ವದ ಉತ್ಕೃಷ್ಟತೆಯನ್ನು ಪ್ರಕಟಿಸುವ ಕಥೆಗಳು ಇದರಲ್ಲಿವೆ. ನೆಲನಗಲಕೆ ತಿವಿದ ಕಳ್ತೆಲೆಯಂ ಕಳೆಯಲ್ಕೆ ಗಗನತಳದೊಳ್ ಪುಲವಂ ಬೆಳಗಂಡಿಗಳಂ ಸಮೇತಂ ಜಳಜಜನೆಗೆ ತೊಳಗಿ ಬೆಳಗಿದವು ಭಗನಂಗಳ್ ಎಂಬಂಥ ಪದ್ಯಗಳಲ್ಲಿ ವೃತ್ತವಿಲಾಸನ ಪ್ರೌಢ ಕಲ್ಪನೆಯನ್ನು, ಸುಲಭ ರಚನೆಯನ್ನು ಕೂಡಿ ಕಾಣಬಹುದು. ವೃತ್ತವಿಲಾಸನಂತೆ ಹದಿನಾಲ್ಕನೆಯ ಶತಮಾನದ ಮಧ್ಯದಲ್ಲಿಯ ನಾಗರಾಜನು ತನ್ನ ಪುಣ್ಯಾಶ್ರವ ಎಂಬ ಚಂಪುಗ್ರಂಥವನ್ನು ಜೈನ ಗೃಹಸ್ಥಧರ್ಮವನ್ನು ವಿವರಿಸಿ ಒಂದೊಂದು ಗುಣದಲ್ಲಿ ಪ್ರಸಿದ್ಧಿ ಪಡೆದ ಐವತ್ತೆರಡು ಪುರಾಣಪುರುಷರ ಕಥೆಗಳನ್ನು ಹೇಳಿದ್ದಾನೆ. ಇದು ಸಂಸ್ಕೃತದಿಂದ ಕನ್ನಡಿಸಲಾದ ಗ್ರಂಥ. ನಾಗೇಂದ್ರನ ನಿಜಕವಿತೆಯ ಕನ್ನಡದ ನುಡಿಯ ಬೆಡಗಿನ ಗಡವಂ ಗಡನಂ ಸಕ್ಕರೆಯ ಸಿರಿಯಂತೆ ಎಂದು ಕವಿ ಆತ್ಮಸ್ತುತಿ ಮಾಡಿಕೊಂಡಿದ್ದಾನೆ. ವೃತ್ತವಿಲಾಸನ ಹಾಗೆ ಇವನ ದೃಷ್ಟಿ, ವಿಷಯ ಶೈಲಿಗಳು ತೋರುತ್ತವೆ. ಸುಮಾರು ಸಾವಿರದ ನಾನ್ನೂರ ಆಯತವರ್ಮನು ಕನ್ನಡ ರತ್ನಕರಂಡಕ ಎಂಬ ತನ್ನ ಚಿಕ್ಕ ಗ್ರಂಥದಲ್ಲಿ ಜೈನಮತಕ್ಕೆ ಮುಖ್ಯವಾದ ರತ್ನತ್ರಯವನ್ನು ವಿವರಿಸಿದ್ದಾನೆ. ಚಂಪುರೂಪದಲ್ಲಿ ನೇರವಾಗಿ ತತ್ತ್ವವಿವರಣೆಯನ್ನು ಮಾಡಿದ ಮೊದಲನೆಯ ಗ್ರಂಥವಿದು. ಮಾರ್ಗಕಾವ್ಯದ ವ್ಯಾಮೋಹ ಈ ಯುಗದಲ್ಲಿ ಕಡಿಮೆಯಾಗುತ್ತಾ ಬಂದಿತೆಂಬುದು ಜೈನ ಕವಿಗಳು ಸಹ ಷಟ್ಪದಿ ಗ್ರಂಥಗಳನ್ನು ಬರೆಯತೊಡಗಿದರೆಂಬುದರಿಂದ ತಿಳಿಯುತ್ತದೆ. ಇದಕ್ಕೆ ಉದಾಹರಣೆ ಎಂದರೆ ಕುಮುದೇಂದು. ಕುಮುದೇಂದು ಹದಿಮೂರನೇ ಶತಮಾನದ ಉತ್ತರಾರ್ಧದವನಾಗಿ ಜೈನ ಸಂಪ್ರದಾಯವನ್ನು ಅನುಸರಿಸಿ ಕುಮುದೇಂದು ರಾಮಾಯಣವನ್ನು ವಿವಿಧ ಷಟ್ಪದಿಗಳಲ್ಲಿ ಬರೆದನು. ಇದು ಅಸಮಗ್ರವಾಗಿ ದೊರೆತಿದೆ. ಇದರಲ್ಲಿಯ ರಾಮಾಯಣ ಕಥೆ ವಿಮಲಸೂರಿಯ ಸಂಪ್ರದಾಯಕ್ಕೆ ಸೇರಿದ್ದು. ಅಂತೆಯೇ ಪಂಪರಾಮಾಯಣವನ್ನು ಇದು ಮುಕ್ಕಾಲು ಪಾಲು ಅನುಸರಿಸಿದೆ. ಕೆಲವು ಮಾರ್ಪಾಡುಗಳು ಕಥನ ಸ್ವಾರಸ್ಯಕ್ಕಾಗಿ ಮಾಡಿಕೊಂಡವಾಗಿರುತ್ತವೆ. ಮುಖ್ಯವಾಗಿ ಈ ಗ್ರಂಥದ ಮಹತ್ವವು ಇದರ ಛಂದೋವೈವಿಧ್ಯದಲ್ಲಿದೆ. ಪ್ರತಿಯೊಂದು ಸಂಧಿಯೂ ಷಟ್ಪದಿಯ ಒಂದೊಂದು ಪ್ರಕಾರದಲ್ಲಿದ್ದು ಒಂದೊಂದು ರಾಗದ ಸೂಚನೆಯನ್ನು ಒಳಗೊಂಡಿದೆ. ಷಟ್ಪದಿಯ ಅದೇ ಪ್ರಕಾರದಲ್ಲಿಯ ರಾಗ ಬೇರೆಯಾಗಿದೆ. ಎರಡು ಸಂಧಿಗಳಿಗೆ ತಾಳವನ್ನು ಹೇಳಲಾಗಿದೆ. ಕೆಲವು ಸಂಧಿಗಳಲ್ಲಿ ರಾಗ ನಿರ್ದೇಶನದೊಡನೆ ರಗಳೆಗಳೂ ಬಂದಿವೆ. ಇನ್ನು ವಿಶೇಷವೆಂದರೆ ಪರಿವರ್ಧಿನಿ ಷಟ್ಪದಿಯ ಆರನೆಯ ಪಾದಗಳಲ್ಲಿ ಇರಬೇಕಾದುದಕ್ಕಿಂತ ಒಂದು ಗಣ ಹೆಚ್ಚಾಗಿದೆ, ಇಲ್ಲವೇ ಅರ್ಧಗಣ ಹೆಚ್ಚಾಗಿ ಆಂತರಿಕ ಯತಿ ಪ್ರಾಸಗಳನ್ನು ಒಮ್ಮೆ ಬಳಸದೆ ಒಮ್ಮೆ ಬಿಟ್ಟಿದೆ. ಒಟ್ಟಿನಲ್ಲಿ ಛಂದಸ್ಸಿನಲ್ಲಿ ಶೈಥಿಲ್ಯದ ಪ್ರವೃತ್ತಿ ಹೆಚ್ಚಾಗಿ ಕಾಣುತ್ತದೆ. ಇದನ್ನು ನೋಡಿದರೆ ಸಂಗೀತದ ಪ್ರಭಾವದಿಂದ ಕುಮುದೇಂದುವಿನ ಪದ್ಯರಚನೆಗೆ ಗುಣದೋಷವೆರಡೂ ಉಂಟಾದಂತೆ ಭಾಸವಾಗುತ್ತದೆ. ಇವನಿಗಿಂತ ಮೊದಲು ಕುಮಾರ ಪದ್ಮರಸನು ನಾನಾ ಷಟ್ಪದಿಗಳಲ್ಲಿ ಬರೆದಿದ್ದಾನೆ. ಆದರೆ ವೈವಿಧ್ಯ ಮತ್ತು ಸಂಗೀತ ಪ್ರಭಾವಿತವಾದ ಪ್ರಯೋಗಬುದ್ಧಿ ಇವನಿಗೆ ವಿಶಿಷ್ಟವಾದ್ದು. ಇಲ್ಲವೇ ಏಳೂವರೆ ನೋಡಿ ಏಳೂವರೆ ಗಣ ಅಥವಾ ಎಂಟು ಗಣಕ್ಕೆ ಸಮೀಪವಾಗಿದ್ದ ಕಾರಣ ನಾಲ್ಕು ಗಣಗಳ ತಾಳದ ಆವರ್ತನಕ್ಕೆ ಹೆಚ್ಚು ಸರಿಹೋಗಬಹುದೆಂದು ಕೊನೆಯ ಚರಣದಲ್ಲಿ ಕುಮುದೇಂದು ತನ್ನ ಸ್ವತಂತ್ರ ಪ್ರಯೋಗ ಮಾಡಿರಬಹುದೆಂದು ನಮಗೆ ತೋರುತ್ತದೆ. ಮೃದುಪದ ಭಾವ, ಅರ್ಥ, ರಸ, ಗುಣ, ಅಲಂಕಾರಗಳನ್ನು ಬಯಸಿ ಇವನು ಗ್ರಂಥ ರಚಿಸಿದ್ದಾನೆ. ಬಯಕೆಗೆ ಅನುಗುಣವಾಗಿ ಹಾಡುಗಬ್ಬದಲ್ಲಿಯ ಪ್ರೌಢಕಾವ್ಯದ ಲಕ್ಷಣಗಳನ್ನು ತಂದಿದ್ದಾನೆ. ಹಳೆಯ ಹೊಸ ಶೈಲಿಗಳ ಮಿಶ್ರಣವನ್ನು ಮಾಡಿದ್ದಾನೆ. ವರ್ಣಕದಲ್ಲಿ ವಸ್ತುಕದ ಪ್ರೌಢಿಮೆಯನ್ನು ಮೆರೆಯುವ ಈ ಒಲವು ಇನ್ನು ಮುಂದೆ ಅನೇಕರಲ್ಲಿ ಕಂಡುಬರುತ್ತದೆ. ಕವಿರಾಜ ಶಿಖಾಮಣಿ ಎಂಬ ಇವನ ಬಿರುದು ಉಳಿದ ಅನೇಕರ ಬಿರುದಿನಂತೆ ಶ್ಲಾಘನೀಯ ರೀತಿ ಅಷ್ಟೇ. ಮತ್ಕೃತಿ ಮಾಡುವುದು ಚಮತ್ಕೃತಿಯಂ ಎಂಬುದು ಮಾತ್ರ ನಿಜ. ರಾಘವಾಂಕನ ಹರಿಶ್ಚಂದ್ರ ಕಾವ್ಯವನ್ನು ಇವನು ಓದಿರ ಓದಿರಬೇಕೆಂದು ಪೀಠಿಕೆ ನಲವತ್ತೇಳು ಮುಂತಾದ ಪದ್ಯಗಳಿಂದ ಅನುಮಾನಿಸಲು ಬರುವಂತಿದೆ. ಇಲ್ಲಿಯೇ ಉಲ್ಲೇಖಿಸಬೇಕಾದ ಮತ್ತೊಂದು ಸಂಗತಿ, ಈ ಹಿಂದೆ ವಾದಿ ಕುಮುದಚಂದ್ ವಾದಿ ಕುಮುದಚಂದ್ರ ಎಂಬಾತನ ಹೆಸರಲ್ಲಿ ಪ್ರಚುರವಾಗಿದ್ದ ಪ್ರತಿಷ್ಠಾಕಲ್ಪಟಿಪ್ಪಣಿ ಈತನ ಕೃತಿಯೇ ಎಂದು ಈಗ ಸಿದ್ಧಪಟ್ಟಿದೆ. ಈ ವಾದಿ ಕುಮುದಚಂದ್ರ ಈ ಕುಮುದೇಂದುವಿಗೆ ಎಂಬ ಎ ವೆಂಕಟಸುಬ್ಬಯ್ಯನವರ ಅಭಿಪ್ರಾಯಕ್ಕೆ ಇಂಬು ದೊರೆತು ಅದು ಮಾನ್ಯವಾಗಿದೆ. ಇವತ್ತಿಗೆ ಈ ಪ್ರಕರಣ ಇಪ್ಪತ್ತು ಮುಗೀತು. ನೆಕ್ಸ್ಟ್ ಪ್ರಕರಣ ಇಪ್ಪತ್ತೊಂದು ಬಸವಯುಗದ ಇತರರು ಪಾರ್ಟ್ ಟೂ ಬರುತ್ತೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ. ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಪೊಲೀಸ್ ಮತ್ತು police constable, police sub inspector ಮತ್ತು karnataka ನಡೆಸುವ ವಿವಿಧ ಪರೀಕ್ಷೆಗಳಿಗೆ ಬೇಕಾದಂಥ ನಾವು ಮಾಹಿತಿ ಹಾಕ್ತಾ ಇರ್ತೀವಿ, ಅವ್ರಿಗೂ ಕೂಡ ಚಾನಲ್ನ ಶೇರ್ ಮಾಡ್ಬೋದು. ಇನ್ನೂ ನೀವು ಇನ್ನೂ ಸಬ್ಸ್ಕ್ರೈಬ್ ಚಾನಲ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ಎಲ್ಲ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.